ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಚೆನ್ನಾಗಿ ಆಚರಿಸಿರ್ತೀರಾ ಅಂತ ಗೊತ್ತು. ಆ, ಇವತ್ತು ನಾನು ಏನು ಇದನ್ನು ಸ್ಟಿಚ್ ಮಾಡಿದ್ದೆ, ಇದರ ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ತೋಳು ಯಾವ ರೀತಿ ಬರುತ್ತೆ ಅಂತ ತೋರಿಸೋದಕ್ಕೆ. ನೋಡಿ, ತುಂಬಾ ಚೆನ್ನಾಗಿ ಬಂದೈತೆ ಫ್ರೆಂಡ್ಸ್. ಇದನ್ನ ಈಗ ನಾನು ಐರನ್ ಮಾಡಬೇಕು, ಐರನ್ ಮಾಡೋಣ ಅಂತ ಬಂದಿದ್ದೀನಿ. ನೋಡಿ, ತುಂಬಾ ಒಂಥರ ನೋಡೋದಕ್ಕೆ ಲುಕ್ಕಾಗಿ ಕಾಣಿಸ್ತಾ ಐತೆ. ಎರಡನ್ನೂ ಕೂಡ ನಾನು ಪ್ರೆಸ್ಸಿಂಗ್ ಮಾಡಿದ್ದೀನಿ. ಯಾಕಂದರೆ ಈಗ ಪ್ರೆಸ್ಸಿಂಗ್ ಮಾಡಿದ್ರು ಕೂಡ ವೇರ್ ಮಾಡಾದ್ಮೇಲೆ ಅದೇನಾಗುತ್ತೆ ಅಂದರೆ ಹಿಂಗೆ ಎತ್ಕೊಳ್ಳುತ್ತೆ. ಹಂಗಾಗಿ ಈಗ ಐರನ್ ಮಾಡಿದ್ದೀನಿ ನೋಡಿ. ನೀವು ಇದನ್ನು ಬ್ಯಾಕಿಗೂ ಕೂಡ ಡಿಸೈನಾಗಿ ಮಾಡ್ಬೋದು. ಆದರೆ ನಮ್ಮ ಬ್ಯಾಕಿಗೆ ಅವರು ಸಿಂಪಲ್, ಇದು ಬಂದು ಸ್ಕೂಲ್ ಸ್ಕೂಲಲ್ಲಿ ಏನೋ ಫಂಕ್ಷನ್ ಇರೋದ್ರಿಂದ ಸ್ಕೂಲ್ ಕಡೆಯಿಂದ ಕೊಟ್ಟಿರೋದು ಎಲ್ಲ ಟೀಚರ್ಸ್ಗಳಿಗೂ. ಹಂಗಾಗಿ ಇದನ್ನು ಫುಲ್ಲು ಸ್ಟಿಚ್ ಮಾಡಿದ್ದೀನಿ. ನೀಟಾಗಿ ಐರನ್ ಮಾಡಿದ್ಮೇಲೆ ಇನ್ನೂ ನೀಟಾಗಿ ಆಗುತ್ತೆ ಇದು ಫಿನಿಶಿಂಗ್. ನೋಡ್ತಾ ಇರ್ಬೋದು, ಎಲ್ಲೂ ಕೂಡ ನಾನು ಗ್ಯಾಪ್ ಬರದೇ ಇರೋ ಥರ ನೋಡ್ಕೊಂಡಿದ್ದೀನಿ. ನೀವು ಏನಾದರೂ ಬ್ಲೌಸ್ ಐರನ್ ಮಾಡಬೇಕಾದ್ರೆ ಮೇಲೆ ಇನ್ನೊಂದು ಹೇಳಬೇಕು, ಸಿಲ್ಕ್ ಅಂತಲೇ ಇರುತ್ತೆ ಫ್ರೆಂಡ್ಸ್. ಸಿಲ್ಕ್ ಅಂದ್ಬಿಟ್ಟು ನೋಡಿ, ಇಲ್ಲಿ ನಾನು ಸಿಲ್ಕಲ್ಲಿ ಇಟ್ಕೊಂಡಿದ್ದೀನಿ. ಆವಾಗ ಏನಾಗುತ್ತೆ, ಏನೂ ಶ್ರಿಂಕ್ ಆಗೋದು ಆ ಥರ ಎಲ್ಲ ಆಗಲ್ಲ. ಇಲ್ಲ ಅಂದರೆ ನಿಮಗೆ ಶ್ರಿಂಕ್ ಆಗಿಬಿಡುತ್ತೆ ಬಟ್ಟೆ, ಯಾಕಂದರೆ ಪಾಲಿಸ್ಟಾರ್ ಮಿಕ್ಸ್ ಇರುತ್ತೆ ಇದು. ಹಂಗಾಗಿ ಮತ್ತು ಇನ್ನೊಂದು ಹೇಳಬೇಕು ನಾನು, ತಿರ್ಗಾ ಮತ್ತೆ ಇನ್ನೆರಡನ್ನು ವರ್ಕ್ ಮಾಡಿಸ್ಕೊಂಬಂದೆ ನಾನು. ನೋಡಿ, ಇದು ಬಂದು ಇದು ಕೂಡ ಫೈವ್ ಹಂಡ್ರೆಡ್ ರುಪೀಸ್ಗೆ ವರ್ಕ್ ಮಾಡಿಕೊಟ್ಟಿದ್ದಾರೆ. ಎಲ್ಲೂ ಕೂಡ ನಾನು ತುಂಬ ದಪ್ಪದಾಗಿ ಹೇಳಲ್ಲ, ಇದನ್ನು ಮಾಡೋದಕ್ಕೆ ಸಣ್ಣದಾಗಿ ಮಾಡಿಕೊಡಿ ಅಂತ ಹೇಳಿದ್ದೀನಿ. ಇದು ಬಂದು ಸಿಂಪಲ್ ಸ್ಯಾರಿ, ಸಿಲ್ಕ್ ಸ್ಯಾರಿ. ಇಲ್ಲಿ ಬಂದು ಫ್ರಂಟ್ ಪಾರ್ಟು ನೋಡಿ, ಸಣ್ಣದಾಗಿ ವರ್ಕ್ ಮಾಡಿಸ್ತೀನಿ ನಾನು ಯಾವಾಗಲೂ. ಮತ್ತು ಇದು ಬಂದು ತೋಳಿಗೆ ಒಂದು ಫ್ಲವರ್ ಕೊಟ್ಟಿದ್ದಾರೆ, ಅಲ್ಲಲ್ಲಿ ಚುಕ್ಕಿ ಚುಕ್ಕಿ ಕೊಟ್ಟಿದ್ದಾರೆ ಅಷ್ಟೇ, ಫ್ಲವರ್ ಕೊಟ್ಟಿದ್ದಾರೆ. ಸೀರೆ ಬಂದು ಈ ಕಲರು, ಸೀರೆ ಬಂದು ಈ ಕಲರು. ಹಂಗಾಗಿ ಮತ್ತು ಇನ್ನೊಂದು ಕೂಡ ನಾನು ತೋರಿಸ್ತಾ ಇದ್ದೀನಿ. ಇದು ಬಂದು ಸೀರೆ ಬಂದು ಇಲ್ಲೇ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಈ ಥರ ಸೀರೆ, ಈ ಕಲರು, ಬ್ಲೌಸ್ ಈ ಕಲರು. ಹಂಗಾಗಿ ಈ ಥರ ವರ್ಕ್ ಮಾಡಿಕೊಟ್ಟಿದ್ದಾರೆ. ಇದು ಕೂಡ ಫೈವ್ ಹಂಡ್ರೆಡ್ ರುಪೀಸ್ದೇ ನಾನು ವರ್ಕ್ ಮಾಡಿಸಿರೋದು. ನಾನು ಹೇಳ್ಬಿಟ್ಟಿದ್ದೆ ಒಂದು ಐನೂರು ಐನೂರು ರೂಪಾಯಿದು ಮಾಡಮ್ಮ ಸಾಕು ಅಂತ. ನೋಡಿ, ನೀಟಾಗಿ ಮಾಡಿಕೊಟ್ಟಿದ್ದಾರೆ. ನಿಮಗೆ ವರ್ಕ್ ನೋಡ್ಬೋದು, ಎಲ್ಲೂ ಕೂಡ ಎಳ್ಕೊಂಡಂಗೆ ಮಾಡಿಲ್ಲ, ಮತ್ತು ಸಣ್ಣದಾಗಿ ಎಳೆ ಸಣ್ಣದಾಗಿ. ಮತ್ತು ನಾನು ಇನ್ನೊಂದು ಸ್ಟೋನ್ ಚೈನ್ ಹಾಕ್ಸಲ್ಲ, ಯಾಕಂದರೆ ಸ್ಟೋನ್ ಚೈನ್ ಹಾಕ್ಸಿದ್ರೆ ball chain okay, stone chain ಹಾಕಿದ್ರೆ ಏನಾದರೂ ಜಡೆಗೋ ಏನಾದರೂ ಸಿಗಾಕೊಂಡ್ರೆ ಕೂದಲಿಗೆ ಅಥವಾ ಬಟ್ಟೆಗಳಿಗೆ ಹಿಡ್ಕೊತಿರುತ್ತೆ. ಹಂಗಾಗಿ ನಾನು ಯಾವುದೇ ಕಾರಣಕ್ಕೂ ಇದನ್ನು ಮಾಡಿಸಲ್ಲ, ಸ್ಟೋನ್ ಚೈನನ್ನು ಹಾಕ್ಸಲ್ಲ. ಇದು ಫ್ರಂಟ್ ಪಾರ್ಟು, ಇದು ಬ್ಯಾಕ್ ಪಾರ್ಟು. ಮತ್ತು ತೋಳು, ತೋಳಿಗೂ ಕೂಡ ಫ್ಲವರ್ ಕೊಟ್ಟಿದ್ದಾರೆ, ಒಂದು ಚಿಕ್ಕದು ಫ್ಲವರು, ಈ ಚಿಕ್ಕ ಚಿಕ್ಕ ಈ ಥರ ಮಾಡಿದ್ದಾರೆ.
ಇವೆರಡನ್ನು ನಾನು ಕಟ್ಟಿಂಗ್ ಮಾಡಬೇಕು, ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಬೇಕು. ನೋಡಿ, ಇದನ್ನು ನಾನು ಫಸ್ಟ್ ಒಂದು ಸಲ ನೀವು ಡೈರೆಕ್ಟಾಗಿ ಯಾವುದೇ ಕಾರಣಕ್ಕೂ ಬಟ್ಟೆ ಮೇಲೆ ಇದು ಮಾಡಬೇಡಿ, ಬ್ಲೌಸ್ ಮೇಲೆ. ಆದರೂ ನಾವಿಲ್ಲಿ ಸಿಲ್ಕಲ್ಲಿ ಇಟ್ಕೊಂಡಿದ್ದೀವಿ, ಏನೂ ತೊಂದರೆ ಆಗಲ್ಲ. ನೋಡಿ ನೀಟಾಗಿ. ಇನ್ನೊಂದು ಹೇಳಬೇಕು, ನೀವು ಐರನ್ ಮಾಡಬೇಕು ಅಂದರೆ ನಾವೇನು ನಾನು ಹೇಳ್ತೀನಲ್ವಾ, ಭುಜದ ನೇರ ಕರೆಕ್ಟಾಗಿ ಇಟ್ಕೊಂಡು ಸ್ಟಿಚ್ ಹಾಕಿ ಅಂತ. ಅವಾಗೇನಾಗುತ್ತೆ, ನಮ್ಮದು ಈ ಪಾಯಿಂಟು ನೋಡಿ, ಈ ಪಾಯಿಂಟು ಮತ್ತು ಇಲ್ಲಿ ಏನು ಸ್ಟಿಚಿಂಗ್ ಪಾಯಿಂಟ್ ಇರುತ್ತೋ ಇದು ಮತ್ತು ಇದು ಕರೆಕ್ಟಾಗಿ ಕೂತಾಗ ನಾವೀಗ ಏನು ಐರನ್ ಮಾಡ್ತೀವಿ ಅದು ಕರೆಕ್ಟಾಗಿ ಬರುತ್ತೆ. ನಾನು ಇದು ಆಲ್ಮೋಸ್ಟ್ ಮೂರು ಸಲ ಮೂರನೇ ಸಲ ಫ್ರೆಂಡ್ಸ್ ಐರನ್ ಮಾಡ್ತಾ ಇರೋದು. ಯಾಕಂದರೆ ನೀವು ಎಷ್ಟು ನೀಟಾಗಿ ಐರನ್ ಮಾಡಿ ಐರನ್ ಮಾಡಿ ಸ್ಟಿಚ್ ಮಾಡ್ತೀರೋ ಅಷ್ಟು ಬ್ಲೌಸು ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಸಿಲ್ಕಲ್ಲೇ ಇಟ್ಕೊಂಡಿದ್ದೀನಿ, ತುಂಬ ಇದಿಲ್ಲ, ಹೀಟೆಲ್ಲ ಹಾಕ್ಕೊಂಡಿಲ್ಲ, ಕಡಿಮೆ ಹೀಟು. ಒಂದು ಸಲ ಔಟ್ ಸೈಡಿಂದಲೂ ಕೂಡ ಏನು ಕಪ್ಸ್ ಇರುತ್ತೆ ಅದು ಔಟ್ ಸೈಡಿಂದ ಈ ಥರ ನೀಟಾಗಿ ಸಲ ಮಾಡ್ಕೊಳ್ಳಿ. ಎರಡತ್ರನೂ ಅಷ್ಟೇ. ಇನ್ನೂ ಕಡಿಮೆನೇ ಇಡ್ತೀನಿ ಫ್ರೆಂಡ್ಸ್ ಹೀಟನ್ನು, ಯಾಕಂದರೆ ಸ್ವಲ್ಪ ಭಯ, ಹಂಗಾಗಿ. ಈ ರೀತಿ ನೀಟಾಗಿ ಐರನ್ ಮಾಡಿ ಕೊಡಿ. ಇದು ಯಾವ ರೀತಿ ಫಿನಿಶಿಂಗ್ ಬರುತ್ತೆ ತೋರಿಸಿ ಅಂತ ಹೇಳಿದ್ರಲ್ವ, ಹಂಗಾಗಿ ಫಿನಿಶಿಂಗ್ ಎಲ್ಲ ಆದಮೇಲೆ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಇದನ್ನೆಲ್ಲ ಏನು ಇದನ್ನೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ನೋಡಿ, ಫ್ರಂಟಲ್ಲೂ ಕೂಡ ತುಂಬ ಚಿಕ್ಕದಾಗಿ ಇಟ್ಟಿದ್ದೀನಿ, ಅಂದರೆ ಅವ್ರಿಗೆ ಯಾ ಚಿಕ್ಕದಾಗಿಡು ಚಿಕ್ಕದಾಗಿಡು ಅಂತಿರ್ತಾರೆ, ಹಾಗಾಗಿ ಬ್ಯಾಕಲ್ಲಿ ಏನೂ ಇಲ್ಲ ಫ್ರೆಂಡ್ಸ್, ಬರೀ ಥ್ರೆಡ್ ಪೈಪಿಂಗ್ ಕೊಟ್ಟು. ಯಾಕಂದರೆ ಇದನ್ನು ಬೇರೆ ಬ್ಲೌಸ್ಗೂ ಕೂಡ ಅವರು ವೇರ್ ಮಾಡ್ಬೋದು ಸೀರೆಗೆ. ಹಸಿರು ಕಲರ್ದು ಯಾವ್ದಾನ ಅಕಸ್ಮಾತ್ ಪಿಂಕಿಶು ಈ ಥರ ಸೀರೆಗಳಿಗೆ ಬೇಕಾದರೆ ಇದು ಬರೀ ಬುಟ್ಟ ಬಂದು ಇದು ಬಂದಿರೋದ್ರಿಂದ ಬೇರೆ ಸೀರೆಗೂ ಕೂಡ ಇವರು ವೇರ್ ಮಾಡ್ಬೋದು. ನಾನು ಇದಕ್ಕಿನ್ನ ಎಮ್ಮಿಂಗ್ ಹುಕ್ಸು ಕೂಡ ಮಾಡಿಲ್ಲ, ಮಾಡಬೇಕು.
ಮತ್ತು ಡೋರಿ ಸಿಂಪಲ್ಲಾಗಿ ಡೋರಿ ಹಾಕಿದ್ದೀನಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ ಸಿಲ್ಕ್ ಕೇಳಿದ್ರು ನೀವು ಎಷ್ಟಕ್ಕೆ ಹಾಕೊತೀರಾ ಸಿ ಬಟ್ಟೆನ ಐರನ್ ಮಾಡೋದಕ್ಕೆ ಅಂತ. ಸಿಲ್ಕಲ್ಲಿ ಇಟ್ಕೊಳ್ಳಿ, ಎಲ್ಲ ಐರನ್ ಬಾಕ್ಸಲ್ಲೂ ಈ ಆಪ್ಷನ್ಸ್ ಇರುತ್ತೆ. ಮತ್ತು ನೋಡಿ, ಫಿನಿಶಿಂಗ್ ಆದಮೇಲೆ ಎರಡು ತೋಳುಗಳು ತುಂಬ ಚೆನ್ನಾಗಿ ಕಾಣಿಸ್ತಾ ಐತೆ. ಸೇಮ್ ಇಲ್ಲಿ ಯಾವುದೇ ಕ ಬೇರೆ ಕಲರ್ ಯೂಸ್ ಮಾಡಿಲ್ಲ, ಗೋಲ್ಡ್ ಯೂಸ್ ಮಾಡಿದ್ದೀನಿ ಅಷ್ಟೇ. ಅಷ್ಟು ಬಿಟ್ಟರೆ ನಾನು ಇಲ್ಲಿ ಯಾವುದು ಯೂಸ್ ಮಾಡಿಲ್ಲ. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends.